ಪೌರ ಕಾರ್ಮಿಕ ಮಹಿಳೆ ಮೇಲೆ ಆಟೋ ಡ್ರೈವರ್ ಒಬ್ಬ ಹಲ್ಲೆ ಮಾಡಿದ್ದನ್ನು ಖಂಡಿಸಿ ಚಿತ್ರದುರ್ಗ ನಗರದ ಪೊಲೀಸ್ ಠಾಣೆ ಮುಂಭಾಗ ಪೌರ ಕಾರ್ಮಿಕರು ಪ್ರತಿಭಟನೆ ನಡೆಸಿದರು. ಪದ್ಮಾವತಿ ಹಲ್ಲೆಗೊಳಗಾದ ಪೌರಕಾರ್ಮಿಕ ಮಹಿಳೆ. ಚಿತ್ರದುರ್ಗ ನಗರದ ಕೆಎಸ್ಆರ್ಟಿಸಿ ಡಿಪೋ ಬಳಿಯ ಎಲ್ಐಸಿ ಕಚೇರಿ ಮುಂಭಾಗ ಪೌರಕಾರ್ಮಿಕ ಮಹಿಳೆ ಪದ್ಮಾವತಿರವರು ಸ್ವಚ್ಛತಾ ಕಾರ್ಯದಲ್ಲಿ ತೊಡಗಿದ್ದಾಗ ಅದೇ ರಸ್ತೆಯಲ್ಲಿ ಆಟೋ ಡ್ರೈವರ್ ಒಬ್ಬ ವೇಗವಾಗಿ ಬಂದಿದ್ದಾನೆ. ಆಗ ಪದ್ಮಾವತಿ ನಿಧಾನವಾಗಿ ಬಾರಪ್ಪ ಎಂದಿದ್ದಕ್ಕೆ ಆಟೋ ಡ್ರೈವರ್ ಪದ್ಮಾವತಿ ಅವರ ಮೇಲೆ ಅವಾಚ್ಯ ಪದಗಳಿಂದ ನಿಂದನೆ ಮಾಡಿ ಹಲ್ಲೆ ಮಾಡಿದ್ದಾನೆ. ಇದನ್ನು ಪ್ರಶ್ನೆ ಮಾಡಿದ ಸೂಪರ್ವೈಸರ್ ಮೇಲೂ ಹಲ್ಲೆ ಮಾಡಿ ಪರಾರಿಯಾಗಿದ್ದಾನೆ. ವಿಷಯ ತಿಳಿಯುತ್ತಿದ್ದಂತೆ ನಗರ ಪೊಲೀಸ್ ಠಾಣೆ ಮುಂಭಾಗ ಜಮಾಯಿಸಿದ ಜಿಲ್ಲಾ ಪೌರ ಕಾರ್ಮಿಕ ಸಂಘಟನೆಯ ನೌಕರರು ಹಲ್ಲೆ ಮಾಡಿದ ಆಟೋ ಡ್ರೈವರ್ನನ್ನು ಬಂಧಿಸುವಂತೆ ಒತ್ತಾಯಿಸಿ ಪ್ರತಿಭಟನೆ ನಡೆಸಿದರು.
ಪೌರ ಕಾರ್ಮಿಕರ ಸಂಘಕ್ಕೆ, ಜಿಲ್ಲಾ ಪೌರ ಕಾರ್ಮಿಕರ ಸಂಘಕ್ಕೆ ಬಂಧಿಸಿ ಬಂಧಿಸಿ ಪೌರ ಕಾರ್ಮಿಕರ ಮೇಲೆ ಹಲ್ಲೆ ಮಾಡಿದವರನ್ನ. ಯಾವ ಯಾವ ಘಟನೆ ಆದಾಗ ಸಹ ನಮ್ಮ ಕೆಲವು ವ್ಯಕ್ತಿಗಳು, ಗಣ್ಯ ವ್ಯಕ್ತಿಗಳು ಅವರನ್ನ ಬಿಡಿಸ್ಕೊಂಡು ಹೋಗ್ತಾರೆ. ಇವತ್ತು ಯಾವ ಕಾರಣಕ್ಕೂ ಸಹ ಅವನ್ನ ಬಿಡಿಸ್ಕೊಂಡು ಹೋಗೋಂಥ ಕೆಲಸ ಆಗ್ಬಾರ್ದು, ಅವ್ನು ಜೈಲಿಗೆ ಹೋಗ್ಬೇಕು ಅವ್ನು.
ಮಚ್ಚಿಟ್ಕೊಂಡ್ ಅಡ್ಡಾಡ್ತಾರಂತ ಗಾಡ್ಯಾಗ ಮಚ್ಚೈತ ನೋಡ್ರ.
ಹಾ ಹಾ ಯಾಕೆ ಅಂತ ಯಾಕೆ ಅಂತ ಹೇಳಿದ್ರೆ ಪೌರ ಕಾರ್ಮಿಕರು ಬೆಳಿಗ್ಗೆ ಆರು ಗಂಟೆಗೆ ಬರ್ತಾರೆ. ಇವತ್ತಿನ ಬೆಳಿಗ್ಗೆ ನಮ್ಮ ಪೌರ ಕಾರ್ಮಿಕರು ಎಂದಿನಂತೆ ಕಾರ್ಯನಿರ್ವಹಿಸೋಕ್ಕೋಸ್ಕರ ಎಲ್ಲರೂ ಅಟೆಂಡ್ ಆಗಿದ್ರು.
ಅಣ್ಣ,
ಇವತ್ತೇನು ಎಲ್ ಎಸ್ ಸಿ ಮುಂದ್ಗಡೆ ಕೆಲಸ ಮಾಡುವಂತ ಒಬ್ಬ ಪೌರ ಕಾರ್ಮಿಕ ಹೆಣ್ಮಗಳು ಪದ್ಮ ಆ ಮೇಲೆ ಮಾರಾಂತಿಕ ಹಲ್ಲೆಯಾಗಿದೆ. ಇದು ಈ ಒಂದು ಹಲ್ಲೆ ಇಡೀ ಪೌರ ಕಾರ್ಮಿಕರ ಮೇಲೆ ಆಗಿರೋಂಥ ಹಲ್ಲೆ. ಯಾಕೆ ಅಂತ ಹೇಳಿದ್ರೆ ಚಿತ್ರದುರ್ಗದಲ್ಲಿ ಯಾವುದೇ ಪೌರ ಕಾರ್ಮಿಕರಿಗೆ ಯಾವುದೇ ರಕ್ಷಣೆ ಇಲ್ದಂಗೆ ಆಗ್ಬಿಟ್ಟಿದೆ. ಇದು ಈ ಚಿತ್ರದುರ್ಗದ ಒಳಗಡೆ ಎಂಟನೇ ಕೇಸ್ ಇದು. ಹಿಂದ್ಗಡೆ ಎರಡು ಡ್ರೈವರ್ಗಳು ಹೊಡೆದಿದ್ರು, ವಾಹನ ಚಾಲಕರಿಗೆ ಹೊಡೆದಿದ್ರು. ಇವತ್ತು ಆರು ಜನ ಪೌರ ಕಾರ್ಮಿಕರು ಹೊಡೆದಿದ್ದಾರೆ. ಇದನ್ನು ನಮ್ಮ ಜಿಲ್ಲಾ ಪೌರ ಕಾರ್ಮಿಕರ ಸಂಘಟನೆಯಿಂದ ಉಗ್ರವಾಗಿ ನಾವು ಇದನ್ನು ಖಂಡಿಸ್ತಾ ಇದ್ದೀವಿ. ಯಾರು ಹಲ್ಲೆ ಮಾಡಿದ್ದಾರೆ ಅವನನ್ನ ರಕ್ಷಣಾಧಿಕಾರಿಗಳು ಮತ್ತು ಎಲ್ಲರೂ ಸೇರ್ಕೊಂಡು ಅವನನ್ನ ಬಂಧಿಸ್ಬೇಕು. ಅವನು ಯಾವ ಕಾರಣಕ್ಕೂ ಅವನ್ನ ಬೀದಿಯಲ್ಲಿ ಓಡಾಡೋಕ್ಕೆ ಬಿಡ್ಕೂಡ್ದು. ಒಂದು ಒಂದು ಗಮನಕ್ಕೆ ತರೋದ ವಿಷಯ ಏನಪ್ಪ ಅಂದ್ರೆ, ಅವನು ಕೈಯಲ್ಲಿ ಮಚ್ಚಿಟ್ಕೊಂಡು ಮಾರಾಂತಿಕ ಹಲ್ಲೆ ಹಿಡ್ಕೊಂಡು ಆ ಓಡಾಡ್ತಿದ್ದಾನಂತೆ. ಇದು ಈ ರಥ ಆದ್ರೆ ಇದನ್ನು ಚಿತ್ರದುರ್ಗ ಏನು ರೌ ರೌಡಿಗಳ ರಾಜ್ಯನೋ ಏನಾಗಿದೆ ಅಂತ ನಮಗೆ ತಿಳಿದು ಬರ್ತಾ ಇಲ್ಲ. ಅದಕ್ಕೋಸ್ಕರ ನಮ್ಮೆಲ್ಲ ಪೌರ ಕಾರ್ಮಿಕರ ಸಂಘಟನೆಯಿಂದ ಒಂದು ಒತ್ತಡ ಮಾಡ್ಕೊಳ್ಳೋದೇನಪ್ಪ ಅಂತ ಹೇಳಿದ್ರೆ, ತಕ್ಷಣ ಅವನ್ನ ಬಂಧಿಸ್ಬೇಕು, ಕಾನೂನು ರೀತಿಯಲ್ಲಿ ಅವನ ಮೇಲೆ ಕ್ರಮ ಜರುಗಿಸಿ ನಮ್ಮ ಪೌರ ಕಾರ್ಮಿಕರ ಹೆಣ್ಮಗಳಿಗೆ, ಪದ್ಮನ ಹೆಣ್ಮಗಳಿಗೆ ಮತ್ತೆಲ್ಲ ಪೌರ ಕಾರ್ಮಿಕರ ಹೆಣ್ಮಕ್ಳಿಗೂ ಪೌರ ಕಾರ್ಮಿಕರು ನ್ಯಾಯವನ್ನು ಕೊಡಿಸ್ಬೇಕಾಗಿ ನಾವು ಈ ಒಂದು ಒತ್ತಾಯ ಮಾಡ್ತಾ ಇದ್ವಿ. ನಾವು
ಈಗ ಹಲ್ಲೆ ಮಾಡಿದವ್ರು ಯಾರು? ಯಾವ ಕಾರಣಕ್ಕೆ ಹಲ್ಲೆ ಆಯ್ತು?
ಹಲ್ಲೆ ಮಾಡಿದವರು ಅಂತ ನಮ್ಗೆ ಎಲ್ಲರೂ ಗುರ್ತಿಡಿದಿದ್ದಾರೆ. ಅವನು ಏನಪ್ಪ ಅಂತ ಹೇಳಿದ್ರೆ, ಪೌರ ಕಾರ್ಮಿಕರು ಕಸವನ್ನು ತುಂಬಿ ಆ ಸಮಯದಲ್ಲಿ ಆಟೋ ಜೋರಾಗಿ ತಗೊಂಡು ಬಂದಿದ್ದಾನೆ ಅವನು. ಯಾಕಪ್ಪ ನೀನು ತಗೊಂಡು ಬಂದಿದ್ದೆ ಅಂತ ಒಂದೇ ಒಂದು ಕಾರಣಕ್ಕೋಸ್ಕರನೇ, ಏ ಬೋಸುಡಿ ನೀನು ನನ್ನ ನನ್ನೇನು ಕೇಳ್ತಿಲ್ಲ ಅಂತೇಳಿ ಹಿಡಿದು ಒಂದೇ ಒಂದೇ ಹೊಡೆದೇನೆ. ಆ ಅಮ್ಮ ತಲೆ ಸುತ್ತಿ ತಕ್ಷಣಕ್ಕೆ ನೆಲಕ್ಕೆ ಬಿದ್ದಿದ್ದಾಳೆ. ನೆಲಕ್ಕೆ ಬಿದ್ದು ಮತ್ತೆ ಎದ್ದು, ಏ ನನಗೆ ಯಾಕಪ್ಪ ಹೊಡಿತೀಯ ಅಂದ್ರೆ ಮತ್ತೆ ಮಾತಾಡ್ತೀನಿ ಅಂತ ಮತ್ತೆ ಹೊಡೆದಿದ್ದಾನೆ ಹೊಡೆದಿದ್ದಾನೆ. ಇಲ್ಲಿ ಯಾವುದೇ ಆಯಮ್ಮನ ತಪ್ಪಿಲ್ಲ, ಎಲ್ಲ ತಪ್ಪು ಏರು ಹಲ್ಲೆ ಮಾಡಿದ್ದಾನೆ, ಅವನದೇ ತಪ್ಪು. ಅವನ ತಕ್ಷಣಕ್ಕೆ ಬಂಧಿಸ್ಬೇಕು ಆ ರಕ್ಷಣಾಧಿಕಾರಿಗಳು ಅಂತ ತಮ್ಮಲ್ಲಿ ಕೇಳ್ಕೊಳ್ತೀನಿ.